Hello friends, welcome back to our YouTube channel. ನೋಡಿ ಫ್ರೆಂಡ್ಸ್, ನಾವು hotel ಗೆ ಹೋಗ್ತಾ ಇದ್ದೀವಿ. Gandhi Bazaar ಹತ್ರ ಇರೋ hotel ಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ದು ಲೇಟ್ ಆಗೋಯ್ತು, ಹೋಗ್ತಾ ಇದ್ದೀವಿ. Gandhi Bazaar ಹತ್ರ ಇರೋದು hotel.
Gandhi Bazaar ಹತ್ರ ಇರೋದು ಹೋಟ್ಲು. ನಾವು ಹೋಗ್ತಾ ಇದೀವಿ.
ಹಿಂದೆ ಬರ್ತಾ ಇದ್ದಾರೆ.
ತಗೋತೀವಿ ಅಂತ ನೋಡ್ತೀವಿ. ಏನೇನ್ ತಗೋ
ಫ್ರೆಂಡ್ಸ್, ಇವಾಗ Gandhi Bazaar ಹತ್ರ ಬಂದಿದ್ದೀವಿ. Gandhi Bazaar ಹತ್ರ ಪ್ರಶಾಂತ್ hotel ಹತ್ರ ಬಂದಿದ್ದೀವಿ. food ಹೆಂಗೈತೆ ಗೊತ್ತಿಲ್ಲ, ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ಹಾಯ್ ಮಾಡ್ರಿ. ಬಾಕಿ ಹೋಟ್ಲಲ್ಲಿ ಹೆಂಗೆ, ಅನ್ಲಿಮಿಟೆಡಾ ಲಿಮಿಟೆಡಾ?
ಇಲ್ಲ, ಇದು ಆರ್ಡರ್ ಮಾಡೋದು. ಇದು ನಾನೇ ಫಸ್ಟ್ ಟೈಮ್ ಬಂದಿರೋದು. ಹೆಂಗಿದೆ ನೋಡ್ಬೇಕು ಟೇಸ್ಟ್.
ನೋಡೋಣ ಹೆಂಗೈತೆ ಅಂತ.
ನೋಡೋಣ, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ. ಎಲ್ಲ ವೀಕ್ಷಕರೇ, ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನೋಡಿ. ಹಿಂಗ್ ಬರ್ಬೇಕು.
ಮೇಲೆ first second floor family hall ಇದೆ.
ಸೆಕೆಂಡ್ ಫ್ಲೋರ್ ಹೌಸ್ಫುಲ್ ಐತಾ?
ಇದೆ.
ಫಸ್ಟ್ ಫ್ಲೋರ್ ಇದು ಸೆಲ್ಫೋನ್ ಸರ್ವಿಸಾ?
ಇಲ್ಲ ಇಲ್ಲ, ಆರ್ಡರ್ ಮಾಡೋದು.
ಇಲ್ಲ, ಆರ್ಡ್ರಾ? ಆರ್ಡರ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾರೆ.
ಆರ್ಡರ್ ಮಾಡೋದು.
ಏನ್ food ಆರ್ಡರ್ ಮಾಡೋಣ ಅಂತಿದ್ಯಾ? ನಾಟಿ ಸ್ಟೈಲ್?
ನಾಟಿ ಸ್ಟೈಲ್, ನಾಟಿ ಸ್ಟೈಲ್.
ನಾಟಿ ಸ್ಟೈಲ್, ಓಕೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನೋಡಿ. ಏನ್ ನಾಟಿ food ತಿನ್ನಕ್ ಬಂದಿದ್ದೀರಾ? ಇವತ್ತು ಎಲ್ಲ ಒಂದೇ ಸಲ ಬಾರಿಸ್ಬಿಡೋಣ ಅನ್ಬಿಟ್ಟ. ವಿನಯ್ ಹೋಟ್ಲಿಗೆ ಬಂದಿದ್ದೀರಾ?
ಬಂದಿದೀವಿ, ಇನ್ನೂ food ಆರ್ಡರ್ ಮಾಡಿಲ್ಲ ಸರ್.
ಇನ್ನೂ ಮಾಡಿಲ್ವಾ?
ಇನ್ನೂ ಮಾಡಿಲ್ಲ.
ಏನ್ ನಾಟಿ food ಇಷ್ಟನಾ? ನಾಟಿ food ಇಷ್ಟನಾ? ಇಷ್ಟ ದಿನ ತಿಂದಿರ್ಲಿಲ್ವಾ?
ತಿಂತಾ ಇದ್ವಿ.
ಏನಪ್ಪ ಶ್ರಾವಣದಲ್ಲೂ ತಿಂತಿದ್ಯಾ ನೀನು?
ತಿಂತೀವಪ್ಪ ನಾವು. ನಾವು ಯಾವ ಶ್ರಾವಣ ನೋಡಲ್ಲ, ಇದು ನೋಡಲ್ಲ ಸರ್.
ನಮ್ಮ ಈಶ್ವರು ಒಂದ್ ತಿಂಗಳಿಂದ ತಿಂದಿಲ್ಲ. ಡೈಲಿ ತಿಂತೀರಾ? ಇವರೆಲ್ಲ ಡೈಲಿ ತಿನ್ನೋ ವೀಕ್ಷಕರು, ಪ್ರೇಕ್ಷಕರು ಎಲ್ಲರೂ. ಅರ್ಚ, ನೀನು ಮಟನ್ ಇಷ್ಟನಾ, biryani ಇಷ್ಟನಾ?
ಚಿಕನ್ ಇಷ್ಟ.
ಚಿಕನಾ? ಸರಿ, ಊಟ ಮಾಡಾದ್ಮೇಲೆ ಹೆಂಗಿರುತ್ತೆ ನೋಡ್ಬೇಕು.
ಹಾಯ್ ಹಾಯ್, ಏನ್ ಪ್ರಶಾಂತ್ ಹೋಟ್ಲು ಬಂದಿದ್ದೀರಾ? ಒಂದ್ ತಿಂಗಳಿಂದ ಶ್ರಾವಣ ಮುಗೀತು ಅಂತನಾ?
ಒಂದ್ ತಿಂಗಳ ಆಗಿತ್ತು ಶ್ರಾವಣ ಬಂದಿತ್ತು ಅಂತ ತಿಂದಿರ್ಲಿಲ್ಲ. ಸೊ ಇವಾಗೆಲ್ಲ ಫ್ಯಾಮಿಲಿ ಜೊತೆಲಿ ಹಂಗೆ ಬಂದೆಲ್ಲ ಒಂದ್ ಎಂಜಾಯ್ಮೆಂಟ್ ಇರುತ್ತೆ, ಒಂದ್ ಮೆಮೊರಿ ಇರುತ್ತೆ ಅಂತ ಬಂದಿದ್ವಿ.
ಇವರು ನೀವೆಂತಕ್ ಬಂದಿರೋದು ಸರ್? ನೀವ್ ಹೇಳಿ.
ನಾವು ತಿನ್ನೋದಕ್ಕೆ ಬಂದಿರೋದು.
ನಾವು ತಿನ್ನೋದಕ್ಕೆ. Hi hi hi.
ಭರ್ಜರಿಯಾಗಿ non veg ಅಂತ ಗೊತ್ತಲ್ವಾ? 1.5 ತಿಂಗಳಾಯ್ತು ತಿಂದು, ಅದಕ್ಕೆ ಇವತ್ತು full batting.
ಇವರೆಲ್ಲ ಇವರು Chaitra.
Hi hi, hello everyone.
ನಾವ್ ಇವತ್ non veg ತಿನ್ನಕ್ ಬಂದಿದೀವಿ. 1.5 ಮಂತ್ ಇಂದ ತಿಂದಿಲ್ಲ. ಸೊ ಅದಕ್ಕೆ ಇವತ್ತು ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ಬೇಕು ಅನ್ಕೊಂಡಿದೀವಿ ಫ್ಯಾಮಿಲಿ. ನಾವು ಸಜೆಷನ್ ಅಂದ್ರೆ ನಾವು ಜಾಸ್ತಿ ತಿನ್ನೋದೇ ಚಿಕನ್. ಸೊ ಚಿಕನ್ ಅಲ್ಲೇ ವೆರೈಟಿ ನೋಡ್ತಾ ಇದೀವಿ. ಸೊ ಫಸ್ಟ್ ಟೈಮ್ ಈ hotel ಬರ್ತಿರೋದು.
First time?
ಹೌದು, ಈ hotel ಟೇಸ್ಟ್ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ಸೊ ಟೇಸ್ಟ್ ಏನಾದ್ರು ಚೆನ್ನಾಗಿದ್ರೆ ನಾವು ವ್ಯೂವರ್ಸ್ಗೆ ಸಜೆಸ್ಟ್ ಮಾಡೋಣ. ಓಕೆ.
ಏನೇನ್ ತಗೊಳ್ತೀವಿ ಅಂತೆಲ್ಲ ಲಾಸ್ಟ್ ಅಲ್ಲಿ ವಿಡಿಯೋ ಮಾಡೋಣ.
ಓಕೆ.
ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ತೀವಿ.
ಇದು ಆರ್ಡ್ರ್ ಮಾಡ್ತಾಯಿದ್ರಿ. ರೇಟ್ಗಳು ನೋಡಿ, ಎಲ್ಲ ಭರ್ಜರಿ ರೇಟ್ಗಳೈತೆ. ನಾವು ಬಂದಿದ್ದೀವಿ ಅಂತ ಏನು ಕಮ್ಮಿ ಕೊಡಲ್ಲ, ಯಾಕಂದರೆ ನಮಗೆ ಸಬ್ಸ್ಕ್ರೈಬ್ಗಳು ಕಮ್ಮಿ ಇದ್ದಾರೆ, ಹಂಗಾಗಿ ಎಲ್ಲ ಜಾಸ್ತಿನೇ ಹೇಳ್ತಾರೆ. ನೋಡಿ, ನಾನು ಇನ್ನೊಬ್ರಿಗೆ ಅಡ್ವೈಸ್ ಮಾಡ್ತೀನಿ, ಐಟಮ್ ಚೆನ್ನಾಗಿಲ್ಲ ಅಂದರೆ ಅಡ್ವೈಸ್ ಮಾಡಲ್ಲ. ಏನು ಪರೋಟ ರೆಡಿಮೇಡಾ ಏನು ನೀವೇ ಮಾಡೋದಾ? ಮತ್ತೆ ರೆಡಿಮೇಡಾ? ಹಾಂ, ಅದೇ ಕೇಳೋಣ ಅಂತ, ರೆಡಿಮೇಡಾ? ರೆಡಿ. ಹೌದಾ, ಸರಿ ಓಕೆ. ಇದು ಮಟನ್ ರೆಡಿಮೇಡಾ ಏನು ನೀವೇ ಮಾಡೋದಾ?
ಮಟನ್ ಅಲ್ಲಿ ನಾವು ಕುಯ್ಸ್ಕೊಬರ್ತೀವಿ.
ಕೊಯ್ಸ್ಕೊಂಡ್ಬಿಡ್ತೀರಾ? ಓಕೆ. ವಿಷಯ ಏನೇನು ಆರ್ಡರ್ ಮಾಡಿದ್ಯಾ?
ಎಲ್ಲ ಕಾಯ್ತಾ ಇದ್ದಾರೆ ಮಟನ್ ಯಾವಾಗ ಬರುತ್ತೆ ಅಂತ. ಊಟಕ್ಕೋಸ್ಕರ ಎಲ್ಲ ಕಾಯ್ತಾ ಇದ್ದೀವಿ, ಎಕ್ಸೈಟ್ ಆಗಿದ್ದೀವಿ. ಚೆನ್ನಾಗಿದ್ರೆ ಸಜೆಸ್ಟ್ ಮಾಡ್ತೀವಿ, ಚೆನ್ನಾಗಿಲ್ಲ ಅಂದರೆ ನಿಜವಾಗ್ಲೂ ಈ ಹೋಟ್ಲಿಗೆ ಬರಬೇಡಿ ಅಂತ ಹೇಳ್ತೀನಿ. ಆದರೆ ಜನ ನೋಡ್ತಾರೆ, ನೋಡ್ರೆ ಚೆನ್ನಾಗೈತೆ ಅನಿಸ್ತೈತೆ, ನೋಡಬೇಕು.
ಎಲ್ಲರೂ ಇದ್ದಾರೆ, ಎಲ್ಲ ಆರ್ಡರ್ಗೋಸ್ಕರ ಕಾಯ್ತಾ ಇದ್ದಾರೆ.
ಏನಂದ್ರೆ ಇದರಲ್ಲಿ ಫಸ್ಟ್ ನೀರು ಕುಡಿತಾನೇ ಇರ್ತಾರೆ ಆರ್ಡ್ರು ಬರಗಂಟ. ಎಲ್ಲರೂ ಒಬ್ಬೊಬ್ರು ಅಳತೆ. ಏನಂದ್ರೆ ಇದ್ರ ನೋಡ್ತಾ ಇದ್ರೆ ಊಟ ಜನ ಕೊಟ್ಟಿಲ್ಲ ಅಂದರೆ ಈ ಥರ ತೀಟೆಗಳು ಮಾಡ್ಕೊಂಡಿರ್ತಾರೆ ಹುಡುಗರು ಮಕ್ಕಳು ಎಲ್ಲ. ಈ ಹೋಟ್ಲವ್ರು ಏನು ಅರ್ಥ ಮಾಡ್ಕೊಬೇಕಂದ್ರೆ ಇವ್ರು ಬಂದಿದ ತಕ್ಷಣ ಫಸ್ಟ್ ಕೊಡಬೇಕು ಅಂತ. ಕೊಟ್ಟಿಲ್ಲ ಅಂದರೆ ನೋಡಿ ಈ ಥರ ತೀಟೆಗಳು ಮಾಡ್ಕೊಂಡಿರ್ತಾರೆ, ಎಲ್ಲ ಹೊಡೆದಾಕ್ತಾರೆ. ಇನ್ನು ಸ್ವಲ್ಪ ಹೊತ್ತಾದ್ರೆ ಟೇಬಲ್ ಹೊಡೆದಾಕ್ತಾರೆ ಅನ್ನೋ ಗೊತ್ತಿಲ್ಲ, ನೋಡೋಣ. ಎಲ್ಲ ಕಾಯ್ತಾ ಇದ್ದಾರೆ ಯಾವ ಟೇಬಲ್ ಹೊಡೆದಾಕೋಣ ಅಂತ.
ಕಾಯ್ತಾ ಇದೀವಿ, ಬಟ್ ಇನ್ನೂ food ಬರ್ತಾ ಇಲ್ವಲ್ಲ, ಏನ್ ಮಾಡೋದು?
ಏನು
ಕಾಯ್ತಾ ಇದೀವಿ, ಇನ್ನೂ food ಬರ್ತಾ ಇಲ್ವಲ್ಲ.
food ಬರ್ತಾ ಇಲ್ಲ.
ಬಂತು.
ಬಂತಾ? ಇವಾಗ ಬಂತು ನೋಡಿ food. ಆ food ಬಂದಿದ್ದೆ ಎಲ್ಲರಿಗೂ ಖುಷಿ, ಎಲ್ಲರ ಮಗ್ದಲ್ಲೂ ನೋಡಿ ಏನು ಖುಷಿ, ಮಂದಹಾಸ ಎಲ್ಲರಿಗೂ. ಅದು ಆ ಪ್ಲೇಟ್ ಈ ಕಡೆ ಬಂದಿದ ತಕ್ಷಣ ಇನ್ನೊಬ್ರಿಗೆ ಶಾಕ್ ಆಗ್ತೈತೆ, ಯಾಕೆ ನಮ್ಗೆ ಕೊಟ್ಟಿಲ್ಲ ಇನ್ನೂ ಪ್ಲೇಟು ಅಂತ. ಸದ್ಯ ಆ ಪ್ಲೇಟ್ ಇಲ್ಲಿಟ್ಟಿದ್ದಾರೆ, food ಅಲ್ಲಿಟ್ಟಿದ್ದಾರೆ. ಫಸ್ಟು ನೋಡಿ ತಟ್ಟೆ. food ಏನೇನು ಸರ್ವ್ ಮಾಡ್ತಾರೆ ನೋಡೋಣ.
ಅದೇ ಕೇಳಿದ್ದು ಬಾಂಗ್ಲಾನ ಸ್ಲೈಸ್ ತಗೊಂಡಿಲ್ಲ ಈ ಸಲ.
ಫುಡ್ಡು ತಿನ್ನೋ ಟೈಮ್ ಬಂದೈತೆ. ಫಸ್ಟು ನಾನು ಯಾವುದೇ food ಎತ್ಕೊಂಡ್ರೂ ಈ ಥರ ಲೆಮನ್ ಹಾಕ್ಬಿಟ್ಟೆ ತಿನ್ನೋದು. ಹಿಂಗೆ ಲೆಮನ್ ಹಾಕ್ಬಿಟ್ಟು ತಿಂದ್ರೇ ಅದು ಮಜಾನೇ ಬೇರೆ ಇರುತ್ತೆ.
ನೋಡಿ. ಇಲ್ಲ ಕಿಟ್ಟು, ನನ್ನ ಮಗ ತಿಂತಾ ಇದ್ದಾನೆ. ಹೆಂಗೈತೆ ಕಿಟ್ಟು? ಸೂಪರಾ? ಹೆಂಗೈತೆ ಚೆರಿ? ಚೆನ್ನಾಗೈತೆ? ಚೆನ್ನಾಗಿಲ್ವಾ? ಚೆನ್ನಾಗೈತೆ ಅಂತ. ಚೆನ್ನಾಗೈತೆ ತಿನ್ನೋದಕ್ಕೆ. ಯಾಕೆ ಹೆಂಗೈತೆ ವಿಷಯ? ಹೆಂಗೈತೆ ಊಟ?
ಚಿಕನ್ ಮಸಾಲ ಅಂತ ಫಸ್ಟ್ ಕ್ಲಾಸ್ ಆಗಿದೆ.
ಬರ್ಬೋದಾ ಯಾರನ? ಸರಿ, ಲಾಸ್ಟಲ್ಲಿ ಯಾವ್ದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ರಿ ಸರ್. ಯಾವ್ದು ಚೆನ್ನಾಗೈತೆ ಸರ್ ಫುಡ್ಡಲ್ಲಿ?
ಕಬಾಬ್ ಚೆನ್ನಾಗಿದೆ.
ಇಷ್ಟೊತ್ತು ತಿಂದು ಕೈಮಾ ಚೆನ್ನಾಗೈತಾ?
ಕೈಮಾ ಚೆನ್ನಾಗಿದೆ.
ಲತಾ, ಯಾವ್ದು ಚೆನ್ನಾಗೈತೆ?
ಕಬಾಬ್ ತಿಂದಿದ್ದೀನಿ, ಕಬಾಬ್ ಚೆನ್ನಾಗಿದೆ.
ಇನ್ನು ಕಬಾಬ ನಾನು ಬ್ಯಾಟಿಂಗ್ ಮಾಡಿರೋದು?
ಕೈಮಾ ಕೈಮಾ.
ಕೈಮಾ ಮಾಡಿದ್ದೀರಾ ಮೇಡಮ್? ನಿಮಗೆ
ಚಿಕನ್ ಫ್ರೈ ಇಷ್ಟ ಆಯ್ತು.
ಚಿಕನ್ ಫ್ರೈ ಇಷ್ಟ ಆಯ್ತಾ ಮೇಡಮ್? ಲಾಲಿಪಾಪ್ ನಿಮ್ಗೆ ಇಷ್ಟ ಆಗುತ್ತೆ. ನಿಮಗೆ ಸುಷ್ಮಾ ಅವರೇ? ಕಬಾಬಾ ಸಾಕ ಒಂದೇ? ನಿಮ್ಗೇನು ಇಷ್ಟ ಆಯ್ತು ಇವಾಗ? ಕಬಾಬಾ ಏನು?
ಚಿಕನ್ ಫ್ರೈ ಚೆನ್ನಾಗಿದೆ, ಕಬಾಬು ಚೆನ್ನಾಗಿದೆ.
ಎರಡೇ ಸಾಕಾ? ಬೇರೆದೇನು ಬೇಡವಾ?
ಬರ್ತಿದೆ ಬರ್ತಿದೆ.
ಅದು ತಿಂತೀರಾ? ಓಕೆ. ನನಗೆ ಈ ಹೋಟ್ಲಲ್ಲಿ ಇರೋದೆಲ್ಲ ಇಷ್ಟ ಆಯಿತು. ಅದೇ ತಿನ್ನೋಣ ಅಂದ್ಬಿಟ್ಟೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ವಿಡಿಯೋ ಮಾಡಿದ ತಕ್ಷಣ ಸ್ಮೈಲು. ಇವ್ರು ನೋಡಿ ಯಾವಾಗಲೂ ಹೆಂಗೆ ತಿಂತಾಯಿದ್ರು, ಇವಾಗ ನೋಡಿ ಹೆಂಗೆ ತಿಂತಾ ಇದ್ದಾರೆ. ಹೊಟ್ಟೆ ಸ್ಟೈಲಿಶ್ ಯಾ. ಆಹಾ, ನೀನು ಬಿಡು, ನೀನು ಸೂಪರ್ ನೀನು. ಇವ್ರು ನೋಡ್ಕೊಳ್ಳಿ ಇವಾಗ. ಸೂಪರಾ? ಚೆನ್ನಾಗಿದೆ ಆ್ಯಕ್ಚುಲಿ. ನಾನು ಇದಕ್ಕಿಂತ ಮುಂಚೆ ಹೇಳಿದ್ದೆ ನೋಡ್ತೀವಿ, ಅಲ್ಲಿ ಟೇಸ್ಟ್ ಮಾಡಿಲ್ಲ ಅಂತ. ಆ್ಯಕ್ಚುಲಿ ಚೆನ್ನಾಗಿದೆ. ಎಲ್ಲರೂ ನನ್ನ ಮೇಲೆ ನಂಬಿಕೆಯಿಂದ ಆರಾಮ್ಸಾಗಿ ಬರ್ಬೋದು. ಚೆನ್ನಾಗಿದೆ ಆ್ಯಕ್ಚುಲಿ ಫುಡ್ಡು ಇಲ್ಲಿ ತುಂಬ ಚೆನ್ನಾಗಿದೆ. ಕೈಮಾ ಅಂತೂ ಮಸ್ತಾಗಿತ್ತು,
ತುಂಬ ಚೆನ್ನಾಗಿತ್ತು.
ಲಾಲಿಪಾಪು ಅಷ್ಟೇ ಚೆನ್ನಾಗಿದೆ ಆ್ಯಕ್ಚುಲಿ.
ಲಾಲಿಪಾಪ್ ಮಸ್ತಾಗಿದೆ.
ನಿಮ್ಗೆ ಯಾವ್ದು ಇಷ್ಟ ಆಯ್ತು? ಕರೆಕ್ಟಾಗಿ ಹೇಳಿ, ನಿಮ್ಗೆ ಯಾವ್ದು ಇಷ್ಟ ಆಯ್ತು? ನಂಗೂ ಅಷ್ಟೇ, ಲಾಲಿಪಾಪ್ ಇಷ್ಟ ಆಯ್ತು. ನಿಮಗೆ? ಆ್ಯಕ್ಚುಲಿ chilli chicken ಚೆನ್ನಾಗಿದೆ ಇಲ್ಲಿ. ಕಬಾಬು ಚೆನ್ನಾಗಿದೆ, ಕಬಾಬ್ ಸಖತ್ತಾಗಿದೆ. ಚಿಕನ್ ಫ್ರೈ ಅಂತೂ ಮಸ್ತಾಗಿದೆ. ಎಲ್ಲರೂ ಬನ್ನಿ, ವಿಸಿಟ್ ಆಗಿ ಒಂದ್ಸಲಿ, ಚೆನ್ನಾಗಿದೆ. ಈಗ biryani ಆರ್ಡ್ರ್ ಮಾಡಿದ್ದೀವಿ, ಟೇಸ್ಟ್ ಇನ್ನೂ ನೋಡಿಲ್ಲ, ಟೇಸ್ಟ್ ಮಾಡಿ ಹೇಳ್ತೀನಿ.
ಚೆನ್ನಾಗಿದೆ biryani. biryani ಟೇಸ್ಟ್ ಮಾಡಿದ್ರಾ? ಟೇಸ್ಟ್ ಮಾಡಿದ್ರಾ? biryani ಚೆನ್ನಾಗಿದೆಯಾ? biryani ಟೇಸ್ಟ್ ಮಾಡಿದ್ರಾ ನೀವು? ಹೌದು, ತುಂಬ ಚೆನ್ನಾಗಿದೆ biryani ಮಾತ್ರ, ಮಸ್ತಾಗಿದೆ. ಪ್ರಶಾಂತ್ ಹೋಟ್ಲಿಗೆ ಹೋಗೋಣ ಅಂತ ಹೇಳಿದ್ದು. ಚೈತ್ರ ನೀನಾ? Thanks to you, ಚೆನ್ನಾಗಿದೆ food. ಈ ಥರ ಸಜೆಷನ್ ಮಾಡು, ಚೆನ್ನಾಗಿದೆ food. ನನಗೂ ಅಷ್ಟೆ ಸೇಮ್. ನೋಡಿ, ಬರ್ತಾ ಬರ್ತಾ ಜನ ಜಾಸ್ತಿ ಜನ ಆಗ್ತಾ ಇದ್ದಾರೆ. ನಾವು ಹೆಂಗೋ ಫಸ್ಟೇ ಬಂದಿದ್ದಕ್ಕೆ ಒಳ್ಳೆ ಕೆಲಸ ಆಯಿತು, ಇಲ್ಲಾಂದರೆ ನಮ್ಗೆ ಸೀಟ್ ಸಿಗ್ತಾ ಇರಲಿಲ್ಲ. ತುಂಬ ಜನ ರಶ್ ಆಗ್ತಾ ಇದ್ದಾರೆ ಆ್ಯಕ್ಚುಲಿ. ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ, ಫುಲ್ ಕ್ಯೂ ಆಗ್ಬಿಟ್ರು. Because food ಇಲ್ಲಿ ಅಷ್ಟು ಚೆನ್ನಾಗಿದೆ, ರಸಮ್ ಅಂತೂ ಮಸ್ತಾಗಿದೆ. ನಂದು ತಿಂದಿದ್ದಾಯಿತು, ಸುಮ್ಮನೆ ಕುತ್ಕೊಂಡಿದ್ದೀನಿ ಹಂಗೆ, ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೀನಿ. ಫುಡ್ ಎಲ್ಲ ಚೆನ್ನಾಗಿದೆ, ಈ ಥರದ್ದು ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಚೆನ್ನಾಗಿದೆ. Okay friends, stay tune.
ಇದ್ರಿ biryani ರೈಸ್ ಬಂದೈತೆ ನೋಡಿ, ಎಲ್ಲ ಕಲರ್ಫುಲ್ ಆಗೈತೆ biryani ರೈಸು. ಇನ್ನು ತೊಗೊಂಬರ್ತಾ ಇದ್ದಾರೆ, ಹೊಟ್ಟೆ ತುಂಬ ಐತೆ. ನನಗೆ ಏನು ಅನ್ನಿಸ್ತಂದರೆ ಒಂದು ಆವರೇಜ್ ಅಂತ ಹೇಳ್ಕೊಳ್ಳೋ ಥರನೂ ಇಲ್ಲ. ಇನ್ನು biryani ತಿಂದು ನೋಡ್ಬಿಟ್ಟು ಹೇಳ್ತೀನಿ ನಾನು, ಇನ್ನೂ ಅದ್ರ ಬಗ್ಗೆ ಗೊತ್ತಿಲ್ಲ, ನೋಡೋಣ. biryani ಚೆನ್ನಾಗೈತೆ, ತಿಂದು ನೋಡಿದೆ, ಕಳೆದೋಗ್ತೀರ, ಸೀರಿಯಸ್ಸಿಗೆ ಚೆನ್ನಾಗೈತೆ. biryani ಒಂದು ಚೆನ್ನಾಗೈತೆ, ನನ್ಗೆ biryani ತುಂಬ ಇಷ್ಟ ಆಯ್ತು. ನೀ ರೈಸ್ ಹೆಂಗೈತೆ ವಿನಿ?
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ತಿನ್ಬೋದಲ್ಲ? ಯಾರನ್ನ ಬರೋರು ಇದ್ರೆ ಬರ್ಬೋದಾ ಏನು ಅಂತ?
biryani ನಾನು ಸಜೆಸ್ಟ್ ಮಾಡ್ತೀನಿ, ಸೂಪರ್ ಆಗಿದೆ,
ಎಲ್ಲರಿಗಿಂತ ಬೆಟರಾ ಅವರೇಜಾ?
ಚೆನ್ನಾಗಿದೆ biryani, ನಾಟಿ ಸ್ಟೈಲ್.
ನಾಟಿ ಸ್ಟೈಲ್ ಪರವಾಗಿಲ್ಲ ಅನಿಸುತ್ತೆ ನನಗೇನೋ, ಪರವಾಗಿಲ್ಲ ಅನಿಸ್ತು. ನೋಡಿ ಎಲ್ಲರೂ ತಿಂತಾ ಇದ್ದಾರೆ, ಎಲ್ಲ ಇಷ್ಟ ಬಿದ್ದು ತಿಂತಾ ಇದ್ದಾರೆ. biryani ರೈಸು ಮೈಲ್ಡಾಗಿ, ಜಾಸ್ತಿ ಮಸಾಲೆ ಏನಿಲ್ಲ, ಲೈಟಾಗಿ ಮಸಾಲೆ ಐತೆ ನೋಡಿ. biryani ಲೈಟಾಗಿ ಮಸಾಲೆ, ಮೈಲ್ಡಾಗಿ ಚೆನ್ನಾಗೈತೆ, ತಿನ್ನೋದಕ್ಕೆ ಚೆನ್ನಾಗೈತೆ, ಎಷ್ಟು ಬೇಕಾದ್ರೂ ತಿನ್ಬೋದು. ಹೋಟ್ಲು ಬರೋದಕ್ಕೆ ಯಾರ್ದು ಪ್ಲ್ಯಾನು ಇದು? ಮೈನ್ ವ್ಯಕ್ತಿ ಯಾರು? ಅವರೇನಾ? ಹಂಗಾದ್ರೆ ಟ್ರೀಟು ನಿಮ್ದೇನಾ?
ಹೌದಾ? ಟ್ರೀಟ್ಗೂ ನಿಮ್ಗೆ ಆಗಿ ಬರಲ್ವಾ? ಸಜೆಸ್ಟ್ ಮಾತ್ರನಾ? ಸರಿ. ಇವಾಗ ಇಲ್ಲಿ ಈ ಹೋಟ್ಲಿಗೆ ಬರ್ಬೇಕಂತ ಏಂತಕ್ಕೆ ಅನ್ಕೊಂಡ್ರಿ?
ಏಯ್ ಎಂತಲ್ಲ.
ಟ್ರೈ ಮಾಡೋಣ ಅಂತ.
ಲೇಡೀಸ್.
ನಿಮ್ಮ ಅಣ್ಣವರ?
ಜಾಸ್ತಿ ಇದೆ ಅಂತ ಹೇಳಿದ್ರು, ರಿವ್ಯೂ ಚೆನ್ನಾಗಿದೆ.
ಹೌದಾ? ಸರಿ, ಓಕೆ ಮೇಡಮ್. ನಮ್ಮ ಇವರು ಯೂಟ್ಯೂಬಲ್ಲಿ ತುಂಬ ಆಸಕ್ತಿ ಉಳ್ಳದವರು. ಹಾಂ, ನಿಮಗೆ ಮೇಡಮ್, ಮೇಡಮ್ ನಿಮಗೆ ಮೇಡಮ್, ಹಾಂ ನಿಮಗೆ ಮೇಡಮ್. ಅಲ್ಲ, ಈ ಹೋಟ್ಲಿಗೆ ಬರ್ಬೇಕಂದ್ರೆ ತುಂಬ ಇಷ್ಟ ಬೀಳ್ತಾ ಇದ್ರಲ್ಲ?
ಈ ಹೋಟ್ಲ್ ಅಂತಲ್ಲ, ಯಾವ್ದು ಚೆನ್ನಾಗಿದೆ ಅಂತ ಹೇಳು ಅಂತ ಅವ್ರಿಗೆ ಹೇಳಿದೆ, ನಾಟಿ ಸ್ಟೈಲ್ ಅಂತ.
ಹಾಂ.
ಸೊ ಅವರು ಸಜೆಸ್ಟ್ ಮಾಡಿದ್ರು ಹೋಗೋಣ ಅಂತ.
ಅದಕ್ಕೆ ನೀವು ಕರ್ಕೊಂಬಂದು ಟ್ರೀಟ್ ನೀವೇ ಕೊಡಿಸ್ತಾ ಇದ್ದೀರಾ? ನೋಡಿ ಫ್ರೆಂಡ್ಸ್.
ಏನ್ ಗೊತ್ತಾ, ಇವಾಗ ಯಾರು ವಿಡಿಯೋ ಮಾಡ್ತಿದ್ದಾರೋ ಅವ್ರು ಕೊಡ್ತೀನಿ ಅಂತ ಕರ್ಕೊಂಡ್ ಬಂದಿದ್ದಾರೆ ನಮ್ಗೆ.
ಹೌದಾ? ಸರಿ ಮೇಡಮ್, ನಾವು ಒಂಥರ ಬುಗ್ರಿ ಥರ, ಗಂಡ್ಮಕ್ಳು ಒಂಥರ ಬುಗ್ರಿ ಥರ, ಹೆಣ್ಮಕ್ಳು ಒಂಥರ ಚೌಟಿ ಥರ. ಚೌಟಿ ಇದ್ರೇನೆ ಬುಗ್ರಿ ಆಡೋದು. ಫಸ್ಟ್ ನೀವು ಖರ್ಚು ಮಾಡ್ಬೇಕು ಮೇಡಮ್.
ಹಂಗಾರೆ ನಿಮ್ ವೈಫ್ ಕೊಡ್ತಾರಾ?
ಇಲ್ಲ, ನೀವು ಕೊಡ್ಬೇಕು.
ಯಾರ್ದು ಬಿಲ್ಲು ಅಂದ್ರೆ ನೀವು YouTube video ಮಾಡಿ ನಾವೇ ಪೇ ಮಾಡ್ತೀವಿ.
ಹಂಗಾರೆ ಮಾಡೋಣ.
ಯಾರು ಹೇಳಿಲ್ಲ ಆ ಥರ.
ಸರಿ, ಊಟ ಹೆಂಗಾಯ್ತು ಫೈನಲಿ? ಊಟ ಎಲ್ಲ ಬರ್ಬೋದಾ? ಇನ್ನೊಂದ್ಸಲಿ ಬರ್ಬೋದಾ? 10 ಸಲ ಕರ್ಕೊಂಬರೋಕೆ ದುಡ್ಡಿಲ್ಲ ನನ್ನ ಹತ್ರ. ಸರಿ, ಓಕೆ ಫ್ರೆಂಡ್ಸ್, ಇನ್ನೂ ಹಂಗೆ ನೋಡ್ತಾರಣ, ಇನ್ನು ಲಾಸ್ಟ್ ಗಂಟೆ ಏನಾಗುತ್ತೆ ಅಂತ. ಫೈನಲಿ ಎಲ್ಲ ಊಟ ಮುಗೀತು. ಎಲ್ಲರೂ ನೋಡ್ತಾ ಇದ್ದಾರೆ ಬಿಲ್ ಯಾರು ಕಟ್ತಾರೆ ಅಂತ. ಯಾರು ಬಿಲ್ ಕಟ್ಟೋಕೆ ರೆಡಿ ಇಲ್ಲ. ಒಬ್ಬೊಬ್ಬರು ಸೈಡಿಗೆ ಬರ್ತಾ ಇದ್ದಾರೆ. ಬಿಲ್ ಕಟ್ಟೋಕೆ ಯಾರು ರೆಡಿ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ. ಲೇಡೀಸ್ ಮುಂದೆ ಇದ್ದಾರೆ, ಜೆಂಟ್ಸ್ ಎಲ್ಲ ಹಿಂದೆ ಹೋಗಿದ್ದಾರೆ. ಇವಾಗ ಯಾರು ಬಿಲ್ ಇಸ್ಕೊಂಡ್ರು ನೋಡ್ತಾ ಇದ್ದೀವಿ. ಎಲ್ಲರೂ ಬಿಲ್ ನೋಡ್ತಾ ಇದ್ದಾರೆ. ವಿಷಯ ಅವ್ರಿಗೆ ಜೈ ಆಗಿ ಲಾಸ್ಟಲ್ಲಿ ಕೊನೆಗೂ ಇವರೇ ಬಿಲ್ ಪೇ ಮಾಡ್ತಾ ಇದ್ದಾರೆ. ಇಲ್ಲ ಫ್ರೆಂಡ್ಸ್, ಎಲ್ಲ ಶೇರ್ ಮಾಡಬೇಕು ಇದು. ಇನ್ನೊಂದು ಜನಕ್ಕೆ ಬಿಲ್ಲು ಇಷ್ಟಾಗೈತೆ ನೋಡಿ. ಎಲ್ಲ ಬಿಲ್ ಆಗೈತೆ. ಫೈನಲಿ ಬಿಲ್ ಕಟ್ಟಿದ್ದಾರೆ. ಎಲ್ಲರೂ ಕ್ಲಾಪ್ಸ್ ಹೊಡೆಯೋಣ ಇವಾಗ ಆಚೆ ಬಂದು. ಆದರೆ ಅವ್ರ ಮನೆಯವ್ರು, ಅವ್ರ ಮಿಸ್ಸಸ್ ಅವ್ರಿಗೆ ಬೇಜಾರಾಗ್ತೈತೆ ಬಿಲ್ ಕಟ್ಬಿಟ್ರಲ್ಲ ಅಂತ. ನಮಗೆಲ್ಲ ತುಂಬ ಖುಷಿ ಆಗ್ತೈತೆ ಬಿಲ್ ಅವ್ರ ಹಸ್ಬೆಂಡ್ ಕಟ್ಟಿದ್ಕೆ. ಮೇಡಮ್, ನಿಮ್ಮ ಖುಷಿನಾ?
ಫುಲ್ ಖುಷಿ. ನಾವೆಲ್ಲ
ನೀವು ಖುಷಿ ಅವ್ರು ಕೊಡಿಸ್ಬೇಕು, ಪಾಪ ಅವರೆಲ್ಲ ಟ್ರೀಟ್ ಕೊಡ್ಸಿರೋದು.
ನಾನು ವಿಡಿಯೋ ಮಾಡ್ರಿ.
ಹಾಂ, ಹೆಂಗಿತ್ತಪ್ಪ ಊಟ?
ಚೆನ್ನಾಗಿತ್ತು.
ಎಲ್ಲ ಊಟ ಎಲ್ಲ ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
biryani ಇಷ್ಟ ಆಯ್ತು, biryani ರೈಸ್.
ಹೌದಾ, ಸರಿ.
ಚೆನ್ನಾಗಿತ್ತು.
ಊಟ ಮುಗಿಸ್ಕೊಂಡು ಬಂದ್ರಿ ನೋಡಿ, ಇದೇ ಹೋಟ್ಲು ಚೆನ್ನಾಗೈತೆ, ಬರ್ಬೋದು. ಹಂಗನ್ಬಿಟ್ಟು ತುಂಬ ಚೆನ್ನಾಗೈತೆ ಅಂತ ಹೇಳೋಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಪರವಾಗಿಲ್ಲ, ಬಜೆಟ್ ಫ್ರೆಂಡ್ಲಿ, ಬರ್ಬೋದು. ಏನು ಸರ್, ಬಜೆಟ್ ಫ್ರೆಂಡ್ಲಿ ಅಲ್ಲ?
ಹೌದು, ಬರ್ಬೋದು.
ಬರ್ಬೋದಲ್ಲ? ಆವ್ರೇಜ್ ಅಲ್ಲ?
ಆವ್ರೇಜ್ ಮೀಡಿಯಮ್.
ಮೀಡಿಯಮ್. ಫುಲ್ ಚೆನ್ನಾಗಿತ್ತು ಅಂತ ಹೇಳೋಕ್ಕಲ್ಲ, ಮೀಡಿಯಮ್ ಆಗೈತೆ,
ಏನಿಲ್ಲ, ಮೀಡಿಯಮ್ ಆಗೈತೆ. ತಿನ್ಬೋದು ಏನು.
ಓಕೆ ಫ್ರೆಂಡ್ಸ್, ಇವಾಗೆಲ್ಲ ಬಾಯ್ ಮಾಡ್ತಾಯಿದ್ದೀವಿ.
ಬಾಯ್ ಬಾಯ್.
ಬಾಯ್ ಬಾಯ್ ಮಾಡಿ. ಬಾಯ್ ಬಾಯ್. ವಿಶು ಬಾಯ್ ಮಾಡು, ಬಾಯ್ ಮಾಡು ವಿನಿ.
ಸ್ಟಾರ್ಟರ್ಸ್ ತಿನ್ಬೇಕಾದ್ರೆ ಈ ಹೋಟ್ಲಿಗೆ ಬರಬೇಡಿ, ಸ್ಟಾರ್ಟರ್ಸ್ ಜಾಸ್ತಿ ಸಿಗಲ್ಲ.
ಹೌದಾ? ಜಾಸ್ತಿ ಸರ್ವಿಸ್ ಹೆಂಗಿತ್ತು?
Service okay okay.
ತುಂಬ ಲೇಟ್ ಅಲ್ಲ? ಸ್ವಲ್ಪ ಲೇಟೆ. ಹಂಗಂತ ಈ ಹೋಟ್ಲದ್ದು ನೇಮ್ ಕೆಡಿಸ್ಬೇಕಂತಲ್ಲ, ಪರವಾಗಿಲ್ಲ, ಒಂದು ಆವ್ರೇಜ್.
But starters ಜಾಸ್ತಿ ಸಿಗಲ್ಲ.